ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಇಡೀ ಕರಾವಳಿಯಲ್ಲಿ ಏನು ಕಳೆದ ಕೆಲವು ತಿಂಗಳುಗಳಿಂದ ಒಂದು ಮತೀಯ ಸಂಘರ್ಷದ ಒಂದು ಉಬ್ಬರ ಎದ್ದಿದೆ. ಆ ಕುರಿತು ಬಹಳಷ್ಟು ನಮಗೆ ಒಂದು ರೀತಿಯ ಆತಂಕ, ಇಲ್ಲಿಯ ಜನಪರ ಚಳುವಳಿಗೆ, ಜಾತ್ಯತೀತ ಮನಸ್ಸುಗಳಿಗೆ ಬಹಳಷ್ಟು ಆತಂಕ ಮೂಡಿದೆ. ಅದು ಒಂದು ಪ್ರಶ್ನೆ. ಮತ್ತು ಅದರ ಜೊತೆಯಲ್ಲಿ ಪುತ್ತೂರಿನ ವೈದ್ಯರ ಸಂಘ, ಭಾರತ ವೈದ್ಯರ ಸಂಘ I M A Puttur ಘಟಕದ ನಡವಳಿಕೆ ಮತ್ತು ಅವರಿಗೆ ಬೆಂಬಲವಾಗಿ ನಿಂತ ಮಂಗಳೂರು ವೈದ್ಯರ ಸಂಘ ಏನಿದೆ I M A ಘಟಕ, ಅವರ ನಡವಳಿಕೆಗಳ ಬಗ್ಗೆ ಬಹಳಷ್ಟು ಇವತ್ತು ಆತಂಕ ಮತ್ತು ಬಹಳಷ್ಟು ಆಕ್ಷೇಪಗಳು ಎದ್ದಿದೆ. ನಮಗೆ ವೈದ್ಯರುಗಳ ಜೊತೆ ತಕರಾರಿಲ್ಲ. ಮಂಗಳೂರು ಅನ್ನುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಖಾಸಗಿ ವೈದ್ಯಕೀಯ ರಂಗದ ಕಾಶಿ ಅಂತ ಕರೆಯಲ್ಪಡುವಂಥದ್ದು. ಇಲ್ಲಿ ಒಂಬತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಒಂಬತ್ತರಿಂದ ಹತ್ತು ಖಾಸಗಿ ಮೆಡಿಕಲ್ ಕಾಲೇಜುಗಳಿದೆ. ಒಂದೇ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜುಗಳಿಲ್ಲ. ಇಷ್ಟು ಮಾತ್ರ ಅಲ್ಲದೆ ಹೆಜ್ಜೆಗೊಂದು ನರ್ಸಿಂಗ್ ಹೋಮು, ಬೀದಿಗೊಂದು ಕಾರ್ಪೊರೇಟ್ ಮಟ್ಟದ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳಿರುವಂತಹ ಕೇಂದ್ರ ಇಲ್ಲಿ. ಇದರಿಂದಾಗಿ ಬಹಳ ದೊಡ್ಡ ರೀತಿಯಲ್ಲಿ ಒಂದು ಜನರ ಮಧ್ಯೆ ಆರೋಗ್ಯ ಕ್ಷೇತ್ರದ ಬಿಕ್ಕಟ್ಟು ಎದ್ದಿದೆ. ಜನಸಾಮಾನ್ಯರಿಗೆ ಚಿಕಿತ್ಸೆ ಇಲ್ಲ, ಚಿಕಿತ್ಸೆ ಪಡ್ಕೊಂಡ್ರು ಅವರು ಇವತ್ತು ಮನೆ ಮಟ್ಟ ಮಾರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅವರ ಹೆಣಗಳನ್ನು ಕೂಡ ಬಿಲ್ಲುಕಟ್ಟು ಬಿಡಿಸ್ಲಿಕ್ಕೆ ಆಗದಂಥ ಸ್ಥಿತಿ ಇದೆ. ಸರ್ಕಾರಿ ಆಸ್ಪತ್ರೆಗಳೆಲ್ಲವೂ ಕೂಡ ಖಾಸಗಿ ಮೆಡಿಕಲ್ ಕಾಲೇಜುಗಳಿಗೆ ಪಿ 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 ಹೆಸರಿನಲ್ಲಿ ಹ್ಯಾಂಡ್ ಓವರ್ ಹಾಕಿಕೊಂಡು ಬಡವರ ಸಾರ್ವಜನಿಕ ಆರೋಗ್ಯ ಕ್ಷೇತ್ರವೇ ನಾಶ ಆಗುವಂಥ ಎಲ್ಲ ಸಂಕಟಗಳಿದೆ. ಇದರ ವಿರುದ್ಧ ನಾವೆಲ್ಲ ಬಹಳಷ್ಟು ಹೋರಾಟಗಳನ್ನು ಮಾಡಿ ಸರ್ಕಾರಿ ಆಸ್ಪತ್ರೆ ಉಳಿಸಿ, ಖಾಸಗಿ ಆಸ್ಪತ್ರೆ ನಿಯಂತ್ರಿಸಿ ಅಂತ ಒಂದೊಂದೂವರೆ ದಶಕಗಳಿಂದ ಹೋರಾಟ ನಡೆಸ್ತೇನೆ ಬಂದಿದೆ. ಇದು ಇಲ್ಲಿರುವಂಥ ವೈದ್ಯಕೀಯ ಲಾಬಿಗಳಿಗೆ ಒಂದು ರೀತಿಯಲ್ಲಿ ನಮ್ಮ ಬಗ್ಗೆ ಒಂದು ಕೆಂಗಣ್ಣು ಬೀರುವಂಥ ಸ್ಥಿತಿ ಒಂದು ಕಡೆ ಇದೆ. ಮತ್ತು ಇನ್ನೊಂದು ಕಡೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲವೂ ಕೂಡ ಕೋಮುವಾದೀಕರಣ ಆಗುವ ಕಾಲಘಟ್ಟದಲ್ಲಿ ವೈದ್ಯಕೀಯ ರಂಗವನ್ನು ಕೂಡ ಕೋಮುವಾದಕ್ಕೆ ಒಗ್ಗಿಸುವಂಥ ಒಂದು ಕೆಲಸ ನಡೀತಾ ಇದೆ. ಆದರೆ ನಿರ್ಲಜ್ಜ ಪ್ರಯತ್ನ ಪುತ್ತೂರಲ್ಲಿ ನಡೆದಿರುವಂಥದ್ದು. ಅಲ್ಲಿಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಗಣೇಶ್ ಪ್ರಸಾದ್ ಮುದ್ರಾಜೆ ಅವರು ಮತ್ತು ಅಲ್ಲಿಯ ಡಾಕ್ಟರ್ ಪುತ್ತೂರಾಯ ಎಂಬುವರು ಬೇರೆ ಬೇರೆ ಸಂದರ್ಭದಲ್ಲಿ ಆಡಿರುವಂಥ ಮಾತುಗಳಲ್ಲಿ ಇರುವಂಥ ಆ ಮತೀಯ ಅಸಹನೆ, ಮುಸ್ಲಿಮರ ಬಗ್ಗೆ ಇರುವಂಥ ಮತೀಯ ಅಸಹನೆಗಳು ಎದ್ದು ಕಾಣ್ತಾ ಇತ್ತು. ಅದನ್ನು ನಾವು ಒತ್ತುಕಟ್ಟು ಹೇಳಿದ್ವಿ. ಮತ್ತು ಅವರು ಮೊನ್ನೆ ಆ ಮುಸ್ಲಿಂ ಕುಟುಂಬದ ಜೊತೆ ವೈದ್ಯರಿಗೆ ನಡೆದಂಥ, ಸರ್ಕಾರಿ ವೈದ್ಯರಿಗೆ ನಡೆದಂಥ ಜಗಳ ಏನಿದೆ ಅದಕ್ಕೆ ಒಂದು ಟ್ವಿಸ್ಟನ್ನು ಕೊಟ್ಟು ಅದನ್ನು ವೈದ್ಯರು ಮತ್ತು ಮುಸ್ಲಿಮರು ಅನ್ನೋ ಮಟ್ಟಕ್ಕೆ ತಗೊಂಡು ಹೋಗಿರುವಂಥದ್ದು. ಮತ್ತು ವೈದ್ಯರ ಪ್ರತಿ ಅವರಿಗೆ ಅಷ್ಟು ನೋವಾಗಿದ್ದರೆ ವೈದ್ಯರು ಅದನ್ನು ಖಂಡಿಸ್ಬೋದಿತ್ತು. ಆದರೆ ಒಂದು ಸಣ್ಣ ಒಂದು ವಾಗ್ವಾದಕ್ಕೆ ಇಡೀ ಪುತ್ತೂರು ತಾಲೂಕಿನ ವೈದ್ಯಕೀಯ ಸೇವೆಯನ್ನು ಬಂದ್ ಮಾಡಿದರು. ಅಷ್ಟು ಮಾತ್ರ ಅಲ್ಲ, ಸರ್ಕಾರಿ ವೈದ್ಯರು, I M A ಖಾಸಗಿ ವೈದ್ಯರ ಸಂಘ ಮತ್ತು ಆಯುಷ್ ಡಾಕ್ಟರ್ಗಳು, ಡೆಂಟಲ್ ಡಾಕ್ಟರ್ಗಳು ಎಲ್ಲರನ್ನು ಸೇರಿಸಿದ್ರು. ಅದರ ಜೊತೆಯಲ್ಲಿ ಸಂಘ ಪರಿವಾರವನ್ನು ಸೇರಿಸಿ ಪೊಲೀಸ್ ಸ್ಟೇಷನ್ಗೆ ಮೆರ ಮೆರವಣಿಗೆ ಹೋಗಿದ್ರು. ಇದನ್ನು ಯಾಕೆ ಪ್ರಶ್ನೆ ಮಾಡಬಾರ್ದು? ಅಲ್ಲಿ ಪುತ್ತಿಲ, ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರದ ನಾಯಕ ಮಾತಾಡಿದ್ದೇನು? ಮುಸ್ಲಿಮರು ಮತಾಂತರು ಅಂತ ಹೇಳಿ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ರು. ಅದನ್ನು ವೈದ್ಯರು ಯಾಕೆ ಅವಕಾಶವನ್ನು ಕೊಟ್ಟರು? ಅದನ್ನು ವಿರೋಧ ಆದರೂ ಮಾಡಬೇಕಿತ್ತು. ನಿಜವಾಗಿ ಅವರು ಖಂಡನೆ ಹೇಳಿಕೆ ಕೊಡಬೇಕಾಗಿದ್ದು, ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಂಘ ಪರಿವಾರ ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತಾಡಿದ್ದು ಸರಿಯಿಲ್ಲ, ಮುಸ್ಲಿಮರು ಅಂತ ನಾವು ಬಂದದ್ದಲ್ಲ, ಮತಾಂಧರು ಅಂತ ನಾವು ಬಂದದ್ದಲ್ಲ, ನಾವು ಬಂದಿರೋದು ವೈದ್ಯರಿಗೆ ನೋವಾಗಿದೆ, ಸಮಸ್ಯೆ ಆಗಿದೆ ಅಂತ. ಅರುಣ್ ಕುಮಾರ್ ಪುತ್ತಿಲ ಮಾತಾಡಿದ್ದಕ್ಕೂ ನಮಗೂ ಸಂಬಂಧ ಇಲ್ಲ, ಮತ್ತು ಅರುಣ್ ಕುಮಾರ್ ಪುತ್ತಿಲ ಮಾತಾಡಿದ್ದನ್ನು ನಾವು ಖಂಡಿಸ್ತೀವಿ ಮತ್ತು ಅದನ್ನು ವಿರೋಧಿಸ್ತೀವಿ, ನಮಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳೋದನ್ನು ಬಿಟ್ಟು ಅವತ್ತವರು ಆ ಭಾಷಣ ಮಾಡುವಾಗ ಇದೇ ಡಾಕ್ಟರ್ ವೈದ್ಯರ ಸಂಘದ ಪ ಪುತ್ತೂರು ಕಾರ್ಯದರ್ಶಿ ತಲೆ ಅಲ್ಲಾಡಿಸ್ತಾ ನಿಂತು ಸಹಮತ ಸೂಚಿಸಿ ಈಗ ಅದನ್ನು ಖಂಡಿಸಿದ ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಾರೆ, ಅದನ್ನು ಪ್ರಕಟಿಸಿದ Vartha Bharati ಯ ಪ್ರಧಾನ ಸಂಪಾದಕರ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಅಂದರೆ ನಾವು ಹೆಂಗೆ ಇದನ್ನು ಒಪ್ಲಿಕ್ಕೆ ಸಾಧ್ಯ? ಇದು ಮತೀಯ ಅಸಹನೆ ಅಲ್ವಾ? ಇದು ಮತೀಯ ಪೂರ್ವಾಗ್ರಹಗಳಲ್ವಾ? ಸಂಘ ಪರಿವಾರದ ಅಜೆಂಡವನ್ನು ವೈದ್ಯರ ಸಂಘ I M A ಜಾರಿಗೊಳಿಸ್ತಾ ಇರೋದಲ್ವಾ? ಅಷ್ಟು ಮಾತ್ರ ಅಲ್ಲದೆ ಮುನೀರ್ ಕಾಟಿಪಳ್ಳ ಮಾತ್ರ ಅಲ್ಲ, Vartha Bharati ಕೂಡ ವೈದ್ಯಕೀಯ ಕ್ಷೇತ್ರದ ಕಾರ್ಪೊರೇಟೀಕರಣ ಮತ್ತು ವೈದ್ಯಕೀಯ ಕ್ಷೇತ್ರದ ಖಾಸಗೀಕರಣದಿಂದ ಆಗಿರುವಂಥ ಅನಾಹುತಗಳ ಬಗ್ಗೆ ಸತತವಾಗಿ ಸುದ್ದಿ ಮಾಡ್ತಾ ಇರೋದ್ರ ಬಗ್ಗೆನೂ ಕೂಡ ಅವರಿಗೆ ಅಸಹನೆ ಇದೆ. ಆ ಮೂ ಆ ವಿಚಾರವನ್ನು ಕೂಡ ನಮ್ಮ ಬಾಯಿ ಮುಚ್ಚಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ಖಾಸಗಿ ಆಸ್ಪತ್ರೆಗಳ ಸಂಘ ಮಾಡಿ, ಸರ ಖಾಸಗಿ ಮೆಡಿಕಲ್ ಕಾಲೇಜುಗಳ ಲಾಬಿ ಮಾಡಲಿ. ವೈದ್ಯರ I M A ಯಾಕೆ ಬರಬೇಕು? ಇಂಡಿಯನ್ ಮೆಡಿಕಲ್ ಏನು ಅಸೋಸಿಯೇಷನ್ ಇದೆ, ಅವರಿಗೆ ಕೆಲಸ ಏನು, ಅದರ ಜವಾಬ್ದಾರಿ ಏನು? ಉನ್ನತವಾದಂಥ ಒಂದು ಕ್ಷೇತ್ರದ ವೈದ್ಯಕೀಯ ಕ್ಷೇತ್ರ ವೈದ್ಯರ ಸಂಘ ಮಾಡಬೇಕಾಗಿರುವಂಥದ್ದು ಒಂದು ವೈದ್ಯರ ಹಿತಾಸಕ್ತಿಗಳನ್ನು ರಕ್ಷಿಸೋದು, ಎಸ್ ಕರೆಕ್ಟ್. ಆದರೆ ಅದನ್ನು ಮತೀಯ ಇದರಿಂದ ಮುಕ್ತಗೊಳಿಸೋದು ಮಾತ್ರ ಅಲ್ಲ, ವೈದ್ಯಕೀಯ ಕ್ಷೇತ್ರದ ಎಥಿಕ್ಸನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಅವ್ರು ಮಾಡಬೇಕಿತ್ತು. ವೈದ್ಯರ ಖಾಸಗಿ ಹಾಸ್ಪಿಟಲ್ಗಳಲ್ಲಿ ಲಕ್ಷಗಟ್ಟಲೆ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಬಿಲ್ ಆಗ್ತಾ ಇದೆ. ಯಾಕೆ ಹೀಗಾಗ್ತದೆ? ಅನಗತ್ಯ ಅವರನ್ನು ಟೆಸ್ಟ್ಗಳನ್ನು ಮಾಡಿಸ್ತಾರೆ ಕಾರ್ಪೊರೇಟ್ ಆಸ್ಪತ್ರೆಗಳಂತ ಆರೋಪ ಇದೆ. ಎಷ್ಟೋ ಕಡೆ ವೈದ್ಯರ ಖಾಸಗಿ ಈ ಆಸ್ಪತ್ರೆಗಳ, ಮೆಡಿಕಲ್ ಕಾಲೇಜುಗಳ ತೊಂದರೆಯಿಂದ ಮಾಡಿರೋ ತಪ್ಪುಗಳಿಂದ ವೈ ರೋಗಿಗಳ ಪ್ರಾಣ ಹೋಗಿದೆ, ಕೈಕಾಲು ಕಳ್ಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವರೊಂದು ಶಬ್ದ ಮಾತಾಡಬೇಕಿತ್ತಲ್ಲ, ಹೇಳಿಕೆಗಳನ್ನು ಕೊಡಬೇಕಿತ್ತಲ್ಲ. ಯಾವತ್ತಾದರೂ ಮಾತಾಡಿದಾರ? ಈ ಖಾಸಗೀಕರಣದಿಂದ, ಈ ಕಾರ್ಪೊರೇಟೀಕರಣದಿಂದ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಿಲ್ಗಳನ್ನು ಮಾಡೋದ್ರಿಂದ ವೈದ್ಯ ಕ್ಷೇತ್ರದ ಗೌರವವೇ ಮಣ್ಣು ಪಾಲಾಗ್ತದೆ. ಬಿಲ್ ಕಟ್ಟಲಿಲ್ಲ ಅಂದರೆ ನೀವು ಡೆಡ್ ಬಾಡಿಗಳನ್ನು ಬಂಧನದಲ್ಲಿ ಇಡ್ತೀರಿ ವಾರಗಟ್ಟಲೆ, ಇದು ಸರಿಯಲ್ಲ ಅನ್ನುವಂಥ ಒಂದು ಹೇಳಿಕೆ ಯಾವತ್ತಾದರೂ I M A ಕೊಟ್ಟಿದ್ವಾ? ವೈದ್ಯಕೀಯ ಕ್ಷೇತ್ರದ ಈ ಕಾರ್ಪೊರೇಟೀಕರಣದ ವಿರುದ್ಧ ಮಾತಾಡುವಂಥದ್ದು I M ಎಯ ವೈದ್ಯಕೀಯ ಸಂಘದ ಜವಾಬ್ದಾರಿ ಅಲ್ವಾ? ಅದರ ಬಗ್ಗೆ ಮಾತಾಡಿದೆ. ಅದರ ವಿರುದ್ಧ ಧ್ವನಿ ಎತ್ತಾ ಇರುವಂಥ ನಮ್ಮನ್ನೇ ಟಾರ್ಗೆಟ್ ಮಾಡಿಕೊಂಡು ಪೊಲೀಸರು ಆ ಪ್ರಕರಣ ಏನೇ ಇಲ್ಲ. ವೈದ್ಯಕೀಯ ಸುರಕ್ಷಾ ಕಾಯ್ದೆ ಏನು ಹೇಳ್ತದೆ? ವೈದ್ಯರು ಕರ್ತವ್ಯದಲ್ಲಿರುವಾಗ ಆಸ್ಪತ್ರೆಗಳಿಗೆ, ಅವರ ಕ್ಲಿನಿಕ್ಗಳಿಗೆ ಹೋಗಿ ದಾಂಧಲೆ ಮಾಡಿದರೆ, ಅವರ ಮೇಲೆ ಹಲ್ಲೆ ಮಾಡಿದರೆ, ಅವರ ಮೇಲೆ ವಾಗ್ದಾಳಿ ಮಾಡಿ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಮಾತ್ರ ಕಾಯ್ದೆ ಅನ್ವಯ ಆಗೋದು. ನಾವು ಅವರ ವೃತ್ತಿಯ ಬಗ್ಗೆ ಒಂದು ಶಬ್ದ ಕೂಡ ಮಾತಾಡಿಲ್ಲ. ನಾವು ಮಾತಾಡಿದ್ದು ವೈದ್ಯರ ಸಂಘದ ಮುಖಂಡರ ಪ್ರವೃತ್ತಿಯ ಬಗ್ಗೆ, ರಾಜಕಾರಣದ ಬಗ್ಗೆ ಮಾತಾಡಿದ್ದು. ಅದಕ್ಕೇನು ಮಾಡಬೇಕಿತ್ತು ಅವರು? ಆದರೆ ಅದನ್ನು ಆ ಪ್ರವೃತ್ತಿಯನ್ನು ಮಾತಾಡಿದ್ದು, ಅದು ಕೂಡ ನಾವೆಲ್ಲ ಸ್ಥಳದಲ್ಲಿ ಮಾತಾಡಿದ್ದಲ್ಲ, ಮಂಗಳೂರಿನಲ್ಲಿ ಕೂತು ಮಾತಾಡಿದ್ದಕ್ಕೆ ಈ ಸೆಕ್ಷನನ್ನು ಹಾಕಬೇಕು ಅಂತ ಆಸ್ ಇದಕ್ಕೆ ಹೋಗಿದ್ದಾರೆ ಅವರು ಪೊಲೀಸ್ ಸ್ಟೇಷನ್ಗೆ. ಪೊಲೀಸರು ವಿಡಿಯೋ ನೋಡಿದ್ದಾರೆ, ಏನೂ ಇಲ್ಲ ಅಂತ ಹೇಳಿ ಅದಕ್ಕೆ N R C N C R ಕೊಟ್ಟಿದ್ದಾರೆ. ಮತ್ತೆ ಈ ಮಂಗಳೂರಿನ ವೈದ್ಯರ ಸಂಘ ಖಂಡನೆ ಹೇಳಿಕೆ ಬಿಡುಗಡೆ ಮಾಡಿ ಒತ್ತಡ ಹಾಕಿ ಎಫ್ ಐ ಆರ್ ಮಾಡಲಿಕ್ಕೆ ಹೇಳಿದ್ರು. ಪೊಲೀಸರು ಮಾಡಲಿಲ್ಲ, ಏನೂ ಇರಲಿಲ್ಲ ಅದರಲ್ಲಿ. ಆದರೆ ಇವತ್ತು ಕೋರ್ಟಿಗೆ ಹೋಗಿ ಡೈರೆಕ್ಷನ್ ಕೊಟ್ಟು ನಮ್ಮಲ್ಲಿ ಎಫ್ ಐ ಆರ್ ಮಾಡಿಸಿದ್ದಾರೆ. ನಾವು ಜನರಿಗೆ ಬೇಕಾಗಿ ಜೈಲಿಗೆ ಹೋಗ್ಲಿಕ್ಕೂ ಸಿದ್ಧ, ನಮಗೆ ಅದರ ಬಗ್ಗೆ ಆತಂಕ ಇಲ್ಲ. ಆದರೆ ಕರಾವಳಿಯ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಪ್ರಜ್ಞಾವಂತರು ಇದನ್ನು ಒಪ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಮಂಗಳೂರಿನ ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಪ್ರಜ್ಞಾವಂತರು, ಸಂಘಟನೆಗಳ ಪ್ರಮುಖರು, ಜನಪರ ಸಿದ್ಧಾಂತವುಳ್ಳವರು, ಜಾತ್ಯತೀತ ಮನಸ್ಥಿತಿಯವರು, ಕೋಮುವಾದದ ವಿರೋಧಿಗಳು ಮುಲ್ಕಿಯಲ್ಲಿ ಇವತ್ತು ಸಭೆಯನ್ನು ಮಾಡಿದ್ದೀವಿ. ಈ ಸಭೆಯಲ್ಲಿ ಒಂದು ಎಪ್ಪತ್ತು ಎಪ್ಪತ್ತೈದು ಜನ ಬೇರೆ ಬೇರೆ ಸಂಘ ಸಂಸ್ಥೆಗಳ ಬೇರೆ ಬೇರೆ ಸಮುದಾಯದ ಜನ ಪ್ರಮುಖರು ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಒಂದು ಒತ್ತು ಒಕ್ಕರಳ ತೀರ್ಮಾನವನ್ನು ಮಾಡಿದ್ದಾರೆ. ವೈದ್ಯರ ಸಂಘ I M A ಈ ಕೆಲಸವನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಇದರ ವಿರುದ್ಧ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ, ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ಗೂ ದೂರ ಕೊಡ್ತೀವಿ, I M ಎಯ ದೇಶ ಮಟ್ಟದ ಸಂಘಟನೆಗೂ ದೂರು ಕೊಡ್ತೀವಿ ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ನ್ಯಾಯಾಲಯದ ಹೋರಾಟಕ್ಕೂ ತೀರ್ಮಾನವನ್ನು ಮಾಡಿದ್ದಾರೆ. ಮತ್ತು ಅದರ ಜೊತೆಯಲ್ಲಿ ಇದನ್ನು ಖಂಡಿಸಿ I M A Puttur ಮತ್ತು I M A ಮಂಗಳೂರಿನ ವೈದ್ಯರ ಸಂಘದ ಮತ್ತು ಅದರ ಮುಖಂಡರ ನಡವಳಿಕೆಯನ್ನು ಖಂಡಿಸಿ ಜನರ ಬಾಯಿಯನ್ನು, ಜನರ ಚಳವಳಿಯ ಬಾಯಿಯನ್ನು ಕಾನೂನಿನ ಬಲ ಪ್ರಯೋಗಿಸಿ ಹತ್ತಿಕ್ಕೋದನ್ನು ವಿರೋಧಿಸಿ ಮತ್ತು ಅವರ ಮತೀಯವಾದಿ ಧೋರಣೆಗಳನ್ನು ಖಂಡಿಸಿ ಇವತ್ತು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥದ್ದು ತೀರ್ಮಾನ ಆಗಿದೆ. ಬಹುಶಃ ಇನ್ನೊಂದು ಎರಡು ವಾರದಲ್ಲಿ ಮಂಗಳೂರಿನಲ್ಲಿ ಅಂತ ದೊಡ್ಡ ಸಭೆ ಆಗ್ತದೆ. ಆ ಮೂಲಕ ಸರ್ಕಾರದ ಗಮನಕ್ಕೂ ಕೊಡ್ತೀವಿ ಮತ್ತು ಜನರನ್ನು ಕೂಡ ಈ ಒಂದು ಕೋಮುವಾದೀಕರಣ, ವೈದ್ಯಕೀಯ ಕ್ಷೇತ್ರದ ಕೋಮುವಾದೀಕರಣ, ಆರೋಗ್ಯ ಕ್ಷೇತ್ರದ ಖಾಸಗೀಕರಣ, ಕಾರ್ಪೊರೇಟೀಕರಣದ ವಿರುದ್ಧ ನಾವು ದೃಢವಾದ ಧ್ವನಿಯನ್ನು ಎತ್ತಿ ಎಲ್ಲರೂ ಒಂದಾಗಿ ಹೋಗುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. Vartha Bharati ಪ್ರಧಾನ ಸಂಪಾದಕರು ಎ ಎಸ್ ಪುತ್ತಿಗೆ ಮತ್ತು ನನ್ನ ಮೇಲೆ ಹಾಕಿರುವಂಥ ಈ ಮೊಕದ್ದಮೆ ವಿರುದ್ಧ ಎಲ್ಲರೂ ದೃಢವಾಗಿ ನಿಲ್ತೀವಿ ಅನ್ನುವಂಥ ಒಂದು ಸಂದೇಶವನ್ನು, ಒಂದು ಠರಾವನ್ನು, ಮುಲ್ಕಿ ಠರಾವ್ ಅನ್ನುವ ರೀತಿಯಲ್ಲಿ ಇವತ್ತು ಇಲ್ಲಿ ಅಂಗೀಕಾರ ಮಾಡಿದ್ದಾರೆ.
ನೋಡಿ, ಮುನೀರ್ ಕಾಟಿಪಳ್ಳ ಅವರು ಒಬ್ಬ ಹೋರಾಟಗಾರ. ನಾವು ಸಮಾನ ಮನಸ್ಕ ಸಂಘಟನೆಗಳಲ್ಲಿ ತುಂಬ ಹೋರಾಟ ಒಟ್ಟಿಗೆ ಮಾಡಿದವರು. ಅವರು ಪುತ್ತೂರಿನ ಒಂದು ವೈದ್ಯಕೀಯ ಸಮಸ್ಯೆ ಹಿನ್ನೆಲೆಯಲ್ಲಿ ಒಬ್ಬಳು ಮಹಿಳೆ ವೈದ್ಯರ ವಿರುದ್ಧ ಮಾತಾಡಿದ್ದು ಹೇಳುವ ವಿಷಯದಲ್ಲಿ ಅವರು ಕೊಟ್ಟದ್ದು ಸ್ಟೇಟ್ಮೆಂಟ್. ಅವರು ಆಸ್ಪತ್ರೆಗೆ ಹೋಗಲಿಲ್ಲ, ಡಾಕ್ಟ್ರ್ ಹತ್ರ ಹೋಗಲಿಲ್ಲ, ಏನಿಲ್ಲ. ಆದರೆ ಆ ಸ್ಟೇಟ್ಮೆಂಟನ್ನೇ ಇಟ್ಟುಕೊಂಡು ಪ್ರೈವೇಟ್ ಕಂಪ್ಲೇಂಟ್, ಪೊಲೀಸರು ಕೇಸ್ ಮಾಡಿದಲ್ಲ, ಕೋರ್ಟಿನಲ್ಲಿ ಪ್ರೈವೇಟ್ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟನ್ನು ನಾವು ಇಂಥ ಸಾವಿರ ನೋಡಿದ್ದೇವೆ ಬಿಡಿ, ಅದರ ಬಗ್ಗೆ ನಮಗೆ ಇದಲ್ಲ. ಆದರೆ ಮನಸ್ಥಿತಿ ಹೇಗಿದೆ ಅಂತ ಒಬ್ಬ ವೈದ್ಯ ಅದನ್ನು ಪ್ರತಿಯೊಂದು ಹೋರಾಟಗಾರರನ್ನು ಅಥವಾ ಹೋರಾಟದ ಮಾತುಗಳನ್ನು ಮತೀಯವಾದಕ್ಕೆ ಗೊಳಿಸುವಂಥ ಪ್ರಕ್ರಿಯೆ ಉಂಟಲ್ಲ, ಇದು ಕರಾವಳಿಯ ಸಮಸ್ಯೆ. ಇದನ್ನು ಅಟೆಂಡ್ ಮಾಡದೆ ಹೋದರೆ ನಾವು ಈ ಮರ್ಡರ್ಗಳು ಜಾಸ್ತಿ ಆಗ್ತದೆ, ಪರಸ್ಪರ ಪ್ರಚೋದನೆಗಳಾಗ್ತದೆ. ಈ ಪ್ರಚೋದನೆಗೆ ಈ ವೈದ್ಯಕೀಯ ಹೇಳಿಕೆ ಏನು ಅವರ ಸಂಘಟನೆ ಕೊಟ್ಟ ಹೇಳಿಕೆ ಉಂಟಲ್ಲ, ಇವರೆಲ್ಲರೂ ಸಮಾಜದಲ್ಲಿ ಕೋಮುವಾದವನ್ನು ಪ್ರಚೋದನೆ ಮಾಡ್ತಾ ಇದ್ದಾರೆ. ಅದನ್ನು ನಾವು ನಿಲ್ಲಿಸಬೇಕು ಅಂತೇಳಿ ಇವತ್ತು ಉಡುಪಿ ಮತ್ತು ಮಂಗಳೂರಿನ ಅನೇಕ ಜನ ಸೇರಿದ್ದೇವೆ. ನಾವು ಇದನ್ನು ಒಂದು ಪ್ರತಿಭಟನೆ, ಕಾನೂನಾತ್ಮಕ ಹೋರಾಟ ಒಂದು ಕಡೆ, ಎರಡನೇದು ಸ ಕೋಮು ಒಟ್ಟು ಕೋಮುವಾದದ ವಿಷಯದಲ್ಲಿ ಇದರಲ್ಲಿ ನಮಗೆ ಬಂದ ಮಾಹಿತಿಯ ಪ್ರಕಾರ ಸಂಪೂರ್ಣವಾಗಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡುವವರೇ ಇದಕ್ಕೆ ಫಂಡಿಂಗ್ ಮಾಡ್ತಾ ಇರೋದು. ಇದಕ್ಕೂ ಸ್ವಲ್ಪ ರಾಜಕಾರಣಕ್ಕೂ ಸಂಬಂಧ ಉಂಟು. ನೇರವಾಗಿ ನಾನು ಹೇಳ್ತೇನೆ, ನಮ್ಮ ಸರ್ಕಾರವನ್ನು ಕೂಡ ನಾವು ಆಗ್ರಹ ಮಾಡ್ತೇವೆ, ಕರಾವಳಿಯಲ್ಲಿರುವ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲ ಬಂದಾಗಬೇಕು, ಅವರಿಗೆ ಫಂಡಿಂಗ್ ನಿಲ್ಲಬೇಕು ಮತ್ತು ಎರಡೂ ಕಡೆಯ ಕೋಮುವಾದವನ್ನು ಏಕಕಾಲಕ್ಕೆ ಹತ್ತಿಕ್ಕಬೇಕು. ಐದು ಮುಸ್ಲಿಂ ರೌಡಿಗಳನ್ನು, ಹತ್ತು ಹಿಂದೂ ರೌಡಿಗಳನ್ನು ಒಟ್ಟಿಗೆ ಪೊಲೀಸ್ ವ್ಯಾನಲ್ಲಿ ಯಾವತ್ತು ತುಂಬಿಕೊಂಡು ಹೋಗ್ತಿರೋ ಅವತ್ತು ಮಂಗಳೂರಿನಲ್ಲಿ ಕೋಮು ಗಲಭೆ ನಿಲ್ತದೆ.
ಮುನೀರ್ ಕಾಟಿಪಳ್ಳ ಅವರ ಹೋರಾಟಕ್ಕೆ ನಾವು ಅವರೊಟ್ಟಿಗಿದ್ದೇವೆ ಮತ್ತು ಆ ಹೋರಾಟವನ್ನು ಕೂಡ ಮಾಡ್ತೇವೆ.
ನೇ ಸಭೆ ಅಂದರೆ ಹೇಳಿದರೆ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿ ಪದೇ ಪದೇ ಕೋಮು ಗಲಾಟೆ ಆಗ್ತಾ ಇದೆ ಮತ್ತು ವೇದರು ಡಾಕ್ಟರ್ಸ್ ಅವರು ಒಂದು ಕೋಮುವಾದಿ ಶಕ್ತಿಯನ್ನು ಸೇರಿಕೊಂಡು ಸರ್ಕಾರಿ ಡಾಕ್ಟರ್ಸ್ಗಳು ಕೋಮುವಾದಿ ಸಂಘಟನೆ ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡಿಕೊಂಡು ಅವರ ವಿರುದ್ಧ ಏನಾದರೂ ಹೇಳಿದರೆ ಅವರ ಮೇಲೆ ಕೇಸ್ ಹಾಕುವಂಥದ್ದು, ಈಗ ಮುನೀರು ಮತ್ತು Vartha Bharati ಅವರ ಮೇಲೆ ಕೇಸ್ ಹಾಕುವಂಥದ್ದು, ಇದೆಲ್ಲ ಮನರಿಕೊಂಡು ನಾವು ಸಾಮಾನ್ಯ ಮನಸ್ಕರ ಸೇರಿಕೊಂಡು ಸಂಘಟನೆ ಮತ್ತು ಪಕ್ಷ ಎಲ್ಲ ಸೇರಿಕೊಂಡು ಇವತ್ತೊಂದು ಮೀಟಿಂಗ್ ಮಾಡಿದ್ದೇವೆ. ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕಂತ ಹೇಳಿಕೊಂಡು. ಆಗ ನಾವು ಮುಂದೆ ಈ ರೀತಿ ಮಾಡದಿದ್ದರೆ ಈ ಡಾಕ್ಟರ್ಸ್ ಅವರು ಮತ್ತು ಈ ಕೋಮುವಾದಿ ಸ ಪಕ್ಷಗಳು, ಸಂಘಟನೆಗಳು ಮತ್ತು ಎಲ್ಲ ಕಡೆ ಕೂಡ ಈ ಡಾಕ್ಟರ್ಸನ್ನು ಸೇರಿಕೊಂಡು ಮತ್ತು ಎಲ್ಲರ ವಿರುದ್ಧ ಕೂಡ ಹೋರಾಟ ಮಾಡ್ತಾರೆ. ಅದಕ್ಕೆ ಕಡಿವಾಣ ಹಾಕಬೇಕಾದ ರೀತಿಯಲ್ಲಿ ನಾವು ಇವತ್ತೊಂದು ಹೋರಾಟ ಮಾಡಿದ್ದೇವೆ.
ಮೇಡಮ್, ಇವ ಸರ್, ಇವತ್ತು ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಯಿತು?
ಚರ್ಚೆಗಳು ಅಂದರೆ ಎಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ, ಮಾತುಕತೆ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ನಾವು ಮುಖ್ಯಮಂತ್ರಿ ಭೇಟಿ ಕೊಡುವಂಥ ಒಂದು ಉದ್ದೇಶ ಇಟ್ಟಿದ್ದೆ. ಮತ್ತು ಈ ವೇದರು ಯಾರಿದ್ದಾರೆ ಡಾಕ್ಟರ್ಸ್ ಅವರು, ಅವರ ಮೇಲೆ ಯಾವ ರೀತಿ ನಾವು ಅವರ ಮೇಲೆ ಅವರ ನ್ಯಾಷನಲ್ ಲೆವೆಲಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥ ರೀತಿಯಲ್ಲಿ ನಾವು ಕೂಡ ಮಾತಾಡಿದ್ದೇವೆ.
ಕೆಲವು ಸಮಯಗಳ ಹಿಂದೆ ಪುತ್ತೂರು ವೈದ್ಯಕೀಯ ಸಂಘದವರು ನಮ್ಮ ಹೋರಾಟಗಾರರಾದ ಮುನೀರ್ ಕಾಟಿಪಳ್ಳ ಮತ್ತು Vartha Bharati ಮೇಲೆ ಒಂದು ನ್ಯಾಯಾಲಯದಿಂದ ಒಂದು ಪ್ರಕರಣ ದಾಖಲು ಮಾಡಿಸ್ಕೊಂಡಿದ್ದಾರೆ. ಅತ್ಯಂತ ಖಂಡನೀಯ ವಿಷಯ ಏನು ಅಂದರೆ, ಆ ವೈದ್ಯಕೀಯ ಸಂಘದವರು ವೃತ್ತಿ ಧರ್ಮವನ್ನು ಪಾಲನೆ ಮಾಡದೆ ಆ ವೈದ್ಯರು ತನ್ನತ್ರ ಚಿಕಿತ್ಸೆಗಾಗಿ ಬಂದಂಥ ರೋಗಿಗಳನ್ನು ಅವರ ಅವರು ತೋರಿದ ಆಕ್ರೋಶದಲ್ಲಿ ಅದಕ್ಕೆ ಅವರು ಧಾರ್ಮಿಕ ಆ್ಯಂಗಲನ್ನು ಕೊಟ್ಟು ಅಂಥ ಧರ್ಮದವರು, ಮುಸಲ್ಮಾನ ಧರ್ಮದವರು ಎಂಬ ಕಾರಣಕ್ಕೆ ಅವರ ಮೇಲೆ ಅವರಿಗೆ ಹ್ಯಾರಾಸ್ಮೆಂಟ್, ಅವರಿಗೆ ಶೋಷಣೆ ಮಾಡುವಾಗ ಮುನೀರ್ ಅವರು ಅದರ ವಿರುದ್ಧ ಮಾತಾಡಿದರು. ಮುನೀರ್ ಅವರ ಮಾತಿನಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಪ್ರಚೋದನೆ ಇರಲಿಲ್ಲ. ಆದರೂ ಇವತ್ತು ಅವರು ಪ್ರಕರಣ ದಾಖಲು ಮಾಡಿದ್ದಾರೆ. ಹಾಗಾಗಿ ನಾವು ಸಮಾನ ಮನಸ್ಕರು, ಎರಡೂ ಜಿಲ್ಲೆಯವರು, ಉಡುಪಿಯಿಂದ ಮತ್ತು ದಕ್ಷಿಣ ಕನ್ನಡದಿಂದ ಸುಮಾರು ಅರವತ್ತು ಎಪ್ಪತ್ತು ಜನ ಓನ್ಲಿ ಆಯ್ದ ಜನರು, ಹೋರಾಟಗಾರರು ಮತ್ತು ಈ ಸಿದ್ಧಾಂತಗಳಿಗೆ ಬಹಳ ಬದ್ಧರಾಗಿರೋರು ನಾವು ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ನಾವು ಕರಾವಳಿ ಶಾಂತಿ ಕಾವಲು ಸಮಿತಿ ಅಂತ ಒಂದು ಸಮಿತಿ ಮಾಡಿದ್ದೇವೆ. ಅಂದರೆ ಈ ಇದಕ್ಕೊಂದು ಹೆಸರು ಕೊಟ್ಟು ಈ ಸಮಿತಿಯ ಮುಖೇನ ನಾವು ಮಂಗಳೂರು ಜಿಲ್ಲಾಧಿಕಾರಿ ಕಚೇರಿಯ ಹೊರಗೆ ಒಂದು ಪ್ರತಿಭಟನೆಯನ್ನು, ಸಾರ್ವಜನಿಕವಾದ ಆಕ್ರೋಶ ಪುತ್ತೂರು ವೈದ್ಯಕೀಯ ಸಂಘದ ವಿರುದ್ಧ ಮಾಡ್ತಾ ಇದ್ದೇವೆ. ಹಾಗೂ ಆ ಕೆಲಸ ಮಾಡಿದಂಥ ವೈದ್ಯರ ಡಿಗ್ರಿ ಸರ್ಟಿಫಿಕೇಟನ್ನು ಇನ್ವ್ಯಾಲಿಡ್ ಮಾಡಬೇಕು, ವೃತ್ತಿಯನ್ನು ಅವರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಏನು ಲೈಸೆನ್ಸ್ ಸಿಕ್ಕಿದೆ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಯಾಕಂದರೆ ವೈದ್ಯರು ಇಂಥ ಒಂದು ವೃತ್ತಿ ಇರೋರು ತನ್ನ ಹತ್ರ ಚಿಕಿತ್ಸೆಗೆ ಬಂದವರ ಧರ್ಮವನ್ನು ಪರಿಗಣಿಸಿ ರಿಯಾಕ್ಟ್ ಮಾಡೋದಾದರೆ, ನಾನು ಅವರನ್ನು ಅವರು ಚಿಕಿತ್ಸೆ ಮಾಡುವಾಗ ಹಾಗೆ ಮಾಡಿದ್ದಾರೆ ಹೇಳ್ತಾ ಇಲ್ಲ, ಬಟ್ ಆ ಆಕ್ರೋಶವನ್ನು ಅವರು ಮಾಡಿದಾಗ, ಸಾವಾದಾಗ ಪೇಷಂಟ್ ಪಾರ್ಟಿಗಳು ಆಕ್ರೋಶ ವ್ಯಕ್ತಪಡಿಸೋದು ಸಹಜ, ಅದರಲ್ಲಿ ಅವರ ಧರ್ಮವನ್ನು ನೋಡಬಾರ್ದಿತ್ತು. ಅದರ ನಂತರ ಮುನೀರ್ ಅವರ ವಿರುದ್ಧ ಇಂಥ ಕೆಲಸ ಮಾಡುವಾಗ ಅಂಥವರಿಗೆ ಈ ವೃತ್ತಿಯಲ್ಲಿ ಮುಂದುವರಿಲಿಕ್ಕೆ ಹಕ್ಕಿಲ್ಲ. ಅವರು ಯಾವ ಕಾರಣಕ್ಕೂ ಒಂದು ಸಮಾಜಕ್ಕೆ ಯೋಗ್ಯವಾದಂಥ ವೈದ್ಯರಲ್ಲ. ಅಂಥವರ ವಿರುದ್ಧ ನಾವು ಸಾರ್ವಜನಿಕವಾಗಿ ನಮ್ಮ ಪ್ರತಿಭಟನೆ ಆಕ್ರೋಶವನ್ನು ಮಾಡಲಿಕ್ಕಿದ್ದೇವೆ. ಈ ಒಂದು ನಿರ್ಣಯ ಇವತ್ತು ತಗೊಂಡಿದ್ದೇವೆ. ಇದ್ರ ಜೊತೆಗೆ ಕರಾವಳಿಯಲ್ಲಿ ಹೆಣಗಳು ಬೀಳ್ತಾ ಇದೆ. ಒಂದು ಮತೀಯವಾದಕ್ಕೆ ಬಲಿಯಾಗಿ ಧಾರ್ಮಿಕ ಮತಾಂಧತೆ, ಧಾರ್ಮಿಕ ಒಂದು ಒಂದು ಪ್ರಚೋದನಾಕಾರಿ ಭಾಷಣಗಳನ್ನು ಕೇಳಿ ಧಾರ್ಮಿಕತೆಯ ಅಮಲಿನಲ್ಲಿ, ಉನ್ಮಾದದಲ್ಲಿ ಅಮಾಯಕರ ಕೊಲೆಗಳು ಆಗ್ತಾ ಇದೆ. ಆಚೆ ಕಡೆ ಕೊಲೆ ಆದವನು ಸಾಯ್ತಾನೆ, ಕೊಲೆ ಮಾಡಿದವನು ಜೈಲಿಗೆ ಹೋಗ್ತಾನೆ, ಮುಂದೊಂದು ದಿನ ಕೊಲೆ ಮಾಡಿದವನದು ಕೊಲೆ ಆಗ್ತದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾದ್ರೆ ಶಾಂತಿ ಪ್ರಿಯರಾದ ನಾವು, ಸೌಹಾರ್ದತೆಯನ್ನು ಬಯಸುವವರಾದ ನಾವು ಸುಮ್ಮನೆ ಕೂತ್ರೆ ಎಲ್ಲ ಒಂದು ಕಡೆ ನಮಗೂ ನಾವು ಏನು ಮಾತಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತ ಒಂದು ಆತ್ಮ ಒಂದು ನಮಗೆ ನೋವಾಗ್ತದೆ. ಹಾಗಾಗಿ ನಾವು ಸಕ್ರಿಯರಾಗಿ ಇದರ ವಿರುದ್ಧ ಕೆಲಸ ಮಾಡಬೇಕು, ಸಮಾಜದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಮತ್ತು ಸರ್ಕಾರ ಕಾನೂನನ್ನು ಇನ್ನಷ್ಟು ಬಿಗಿ ಮಾಡಬೇಕು. ಯಾವುದೇ ಪ್ರಚೋದನಾಕಾರಿ ಭಾಷಣಗಳಿಗೆ ಅವಕಾಶ ಕೊಡಬಾರ್ದು, ಯಾವುದೇ ಈ ಮೆರವಣಿಗೆಗಳು, ಶವಯಾತ್ರೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಇದನ್ನು ಸರ್ಕಾರಕ್ಕೆ ನಾವು ಹೋಗಿ ಮಾತಾಡುವಂಥದ್ದು, ಮುಖ್ಯಮಂತ್ರಿಗಳ ಜೊತೆ ಮಾತಾಡುವಂಥದ್ದು ಮುಂದಿನ ದಿನಗಳಲ್ಲಿ ಮಾಡುವಂಥದ್ದು ಇನ್ನೊಂದು ನಿರ್ಣಯವನ್ನು ನಾವು ತಗೊಂಡಿದ್ದೇವೆ. ಈ ಮಾಧ್ಯಮದ ಮುಖಾಂತರ ನೋಡುವಂಥ ವೀಕ್ಷಕರ ಹತ್ರ ನಾನು ಕೇಳುವಂಥದ್ದು, ಕರಾವಳಿಯ ಆರ್ಥಿಕತೆ, ಕರಾವಳಿಯ ಅಭಿವೃದ್ಧಿ, ಕರಾವಳಿಯಲ್ಲಿ ನಡೀತಾ ಇರತಕ್ಕಂಥ ಒಳ್ಳೆಯ ಶಿಕ್ಷಣಗಳು, ಒಳ್ಳೆಯ ಉದ್ಯಮಗಳು, ಇದೆಲ್ಲವೂ ಮುಂದಿನ ದಿನಗಳಲ್ಲಿ ಇಂಥ ಪ್ರಕರಣಗಳಿಂದ ಹಾಳಾಗ್ತವೆ. ಒಂದು ರೀತಿಯಲ್ಲಿ ಕರಾವಳಿ ಅಂದರೆ ಒಂದು ರೀತಿಯಲ್ಲಿ ಯಾರೂ ಬರಲಿಕ್ಕೆ ಹೆದರುವಂಥ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ನಾವು ಕರಾವಳಿಯವರು ಇದರ ವಿರುದ್ಧ ಕೆಲಸ ಮಾಡುವಾಗ ನೀವು ನಮ್ಮ ಜೊತೆ ಸೇರಿಕೊಳ್ಳಿ.
ಆ ಪುತ್ತೂರಿನಲ್ಲಿ ನಡೆದಿರುವ ಘಟನೆಯಲ್ಲಿ ಆ ವೈದ್ಯರು ಮತ್ತು ರೋಗಿ ವಾಗ್ವಾದ ಆದಂಥ ಸಂದರ್ಭದಲ್ಲಿ ಆ ಬಳಿಕ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ನಮ್ಮ ರೋಗಿಗಳ ಮೇಲೆ ಕೇಸ್ ಹಾಕಿದ್ದಾರೆ, ಅವರಿಗೆ ತೊಂದರೆ ಕೊಟ್ಟಿದ್ದಾರೆ. ಆ ಬಗ್ಗೆ ಮುನೀರ್ ಕಾಟಿಪಳ್ಳರವರು ಸದಾ ಆ ಜನರಿಗಾಗಿ ದುಡಿಯುವಂಥ, ಜನರಿಗಾಗಿ ಸ್ಪಂದಿಸುವಂಥ ಮುನೀರ್ ಕಾಟಿಪಳ್ಳರವರು ಆ ವೈದ್ಯರ ವಿಚಾರದಲ್ಲಿ ಒಂದು ಹೇಳಿಕೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಅವರ ವಿರುದ್ಧವೇ ಒಂದು ಎಫ್ ಐ ಆರ್ ಹಾಕ್ತಾರೆ. ಹಾಕಿದಂಥವರು ಕೂಡ ವೈದ್ಯರು. ಏಕೆಂದರೆ ವೈದ್ಯರೊಬ್ಬರು ಕೆಲಸವನ್ನು ಮಾಡುವಾಗ ಅವರು ಕೋಮುವಾದದ ಹಿನ್ನೆಲೆಯಲ್ಲಿ ಟ್ರೀಟ್ಮೆಂಟ್ ಮಾಡಬಾರ್ದು. ಹಾಗಾಗಿ ಇನ್ನು ಭವಿಷ್ಯತ್ತಿನಲ್ಲಿ ಬಹುಶಃ ನಾವು ಬಣ್ಣವನ್ನು ವೈದ್ಯರು ಕೂಡ ಒಂದು ಇವು ಇವ ಹಿಂದೂ ಇವ ಮುಸ್ಲಿಂ ಅನ್ನೋ ರೀತಿಯಲ್ಲಿ ಪರಿವರ್ತನೆ ಆಗಿರೋ ವೃತ್ತಿಯಲ್ಲಿ ಕೋಮುವಾದ ಬಂದಿದೆ ಅನ್ನೋದು ಗಂಭೀರ ವಿಚಾರವನ್ನು ನಾವು ಚರ್ಚೆ ಮಾಡಿದ್ದೇವೆ. ಉಳಿದಂತೆ ಇತ್ತೀಚೆಗೆ ಆ ಕೋಮುವ ಹಿನ್ನೆಲೆಯಲ್ಲಿ ನಡೆದಿರುವ ಒಂದು ಸುಹಾಸ್ ಶೆಟ್ಟಿ ಮತ್ತು ಅಥವಾ ಮೊನ್ನೆ ಅಬ್ದುಲ್ ರೆಹಮಾನ್ ಅಬ್ದುಲ್ ಆ ರೆಹಮಾನ್ ಅವರು ಮರ್ಡರ್ ಆಯಿತು. ಇವೆಲ್ಲವೂ ಕೂಡ ಸುಹಾಸ್ ಶೆಟ್ಟಿ ಮರ್ಡರ್ ಆದ ಕೂಡಲೇ ಆತ ಧರ್ಮರಕ್ಷಕ ಅಂತ ಹೇಳಿದರು. ಅದೇ ರೀತಿ ಅಬ್ದುಲ್ ರೆಹಮಾನನ್ನು ಮರ್ಡರ್ ಮಾಡಿದ ಹಿನ್ನೆಲೆ ಕೂಡ ಏನಾಗುತ್ತೆ ಅಂದರೆ, ಅವರೀಗ ಇವತ್ತು ಮರ್ಡರ್ ಮಾಡಿದ್ದಾರೆ, ನಾಳೆ ಅವರ ಏನು ಹೇಳಲಿಕ್ಕಾಗಲ್ಲ, ಇದು ವೈಯಕ್ತಿಕವಾಗಿರುವಂಥದ್ದು. ಆದರೆ ಅವರನ್ನು ಧರ್ಮರಕ್ಷಕರಂತ ಬಿ ಜೆ ಪಿಯವರಾಗಲಿ ಸಂಘ ಪರಿವಾರ ಘೋಷಣೆ ಮಾಡುತ್ತಾ ಇವೆಲ್ಲ ಪ್ರಶ್ನೆಗಳನ್ನು ನಾವು ಕೇಳಬೇಕಾಗತ್ತೆ. ಹೊರತಾಗಿ ಇಲ್ಲಿ ಇಂಥ ಒಂದು ನಿರಂತರವಾದಂಥ ಕೋಮು ಹಿನ್ನೆಲೆಯಲ್ಲಿ ಏನಾಗಿದೆ ಅಂದರೆ, ಪ್ರತಿ ಇವತ್ತಿನ ಒಂದು C C T T V Puttur ಕಡೆ ಸಿ ಸಿ ಟಿ ವಿ ನೋಡಿದೆ, ಬಂಟ್ವಾಳ ಕಡೆದು, ಅಲ್ಲಿ ಒಬ್ಬರು ಮುಸ್ಲಿಂ ವ್ಯಕ್ತಿ ರೋಡಲ್ಲಿ ಹೋಗ್ತಾ ಇದ್ದಾರೆ, ಅವರಷ್ಟಕ್ಕೆ ಅವರು ಹೋಗ್ತಾ ಇದ್ದಾರೆ, ಒಬ್ಬ ಯಾರೋ ಹುಡುಗ ಕಲ್ಲು ಬಿಸಾಡ್ತಾರೆ. ಇಂಥ ಒಂದು ಮನೆ ಮನೆಗೆ ಅಥವಾ ಪ್ರತಿ ಮನೆಯಲ್ಲಿ ಕೂಡ ಕೋಮು ಕ್ರಿಮಿಗಳು ಹುಟ್ಟಿದಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣಗಳೇನೆಂದರೆ, ನಮ್ಮ ಅದಕ್ಕೆ ನಾವು ಸಮಾಲೋಚನೆ ಮಾಡೋದಕ್ಕೆ ಬಂದದ್ದೇನೆಂದರೆ, ಈ ಹಿಂದಿನಿಂದ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲಲ್ಲಿ ಕೋಮು ಪ್ರಚೋದನೆ, ಕೋಮು ಭಾವನೆಯನ್ನು ಕೆರಳಿಸುವಂಥ ಒಂದು ಭಾಷಣಗಳು ಮಾಡ್ತಾ ಬಂದಿದ್ದಾರೆ. ಆ ಬಗ್ಗೆ ಸರ್ಕಾರ ನಿರಂತರ ಕ್ರಮ ಕೈಗೊಳ್ಳಬೇಕಾಗಿತ್ತು. ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಅವರು ಮತ್ತೆ ನಾಯಕರಾಗ್ತಾರೆ. ಆ ನಾಯಕರು M L M L A ಆಗಿದ್ದಾರೆ. ಆ ಇತ್ತೀಚೆಗೆ ನಮ್ಮ ಒಬ್ಬರು ಎಮ್ ಎಲ್ ಎ ಕೂಡ ಪೊಲೀಸರನ್ನು ಕೊಲ್ಲಿ, ತಹಶೀಲ್ದಾರನ್ನು ಕೊಲ್ಲಿ, ಅವರ ವಿರುದ್ಧ ಅವ್ಯಾಚ್ಯ ಶಬ್ದವನ್ನು ಮಾಡಿದ್ದಾರೆ. ಅಂದರೆ ಯಾವ ನಮ್ಮ ನಾಯಕರು ಸುಸಂಸ್ಕೃತರ ಅಂತ ನಾವು ಗುರುತಿಸ್ಕೊಳ್ಬೇಕಿತ್ತು, ಯಾವ ಸಂವಿಧಾನವನ್ನು ನಾವು ಸುಸಂಸ್ಕೃತ ರೀತಿಯಲ್ಲಿ ಕೊಂಡೋಗ್ಬೇಕಿತ್ತು, ಯಾವ ಸಮಾಜವನ್ನು ಸು ಸುಸಂಸ್ಕೃತ ರೀತಿಯಲ್ಲಿ ಆ ಆಡಳಿತಾತ್ಮಕವಾಗಿ ಕೊಂಡೋಗ್ಬೇಕಿತ್ತು, ಅಲ್ಲಿ ಕೂತು ಕುಳಿತುಕೊಳ್ಳುವಂತಹ, ವಿಧಾನ ಸಭೆಯಲ್ಲಿ ಕುಳಿತುಕೊಳ್ಳುವಂತಹ ಒಬ್ಬ ವ್ಯಕ್ತಿ ಆ ಒಂದು ನಿರ್ಲಜ್ಜತನದಲ್ಲಿ ಮತ್ತು ಒಬ್ಬ ಅಧಿಕಾರಿಯನ್ನು ಕೊಲ್ಲಿ ಅಂತ ಹೇಳುವಂಥ ಅನ್ಕಲ್ಚರ್ಡ್ ಒಂದು ಭಾಷೆಯನ್ನು ಬಳಸಿದ್ದಾರೆ. ಈ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದುಕೊಂಡು, ಯಾಕಂದರೆ ಅಂಥ ವ್ಯಕ್ತಿಗಳು ಎಮ್ ಎಲ್ ಎ ಆಗಬಾರ್ದು. ಈಗ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಎಮ್ ಎಲ್ ಎಗಳು ಐದು ವರ್ಷಕ್ಕೆ ಮಾತ್ರ, ನೆಕ್ಸ್ಟ್ ಬರುವಾಗ ಐದು ವರ್ಷಕ್ಕೆ ಬರುವಂಥ ಸಂದರ್ಭದಲ್ಲಿ ಈ ರೀತಿಯ ನಿರಂತರ ಅವರ ಇತಿಹಾಸವನ್ನು ಅವರ ಯಾವ ಎಲ್ಲೆಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ, ಅನ್ಕಲ್ಚರ್ಡ್ ಬಿಹೇವಿಯರ್ಗಳನ್ನು ಇರುವಂಥವರನ್ನು ಕ್ಯಾಂಡಿಡೇಟ್ ಮಾಡಬಾರ್ದು ಅನ್ನೋ ಕೂಡ ನಾವು ಒಂದು ಬೇಡಿಕೆಯನ್ನು ಇಡಬೇಕು ಅನ್ನೋದು ಕೂಡ ನಮ್ಮಲ್ಲಿ ವಿಚಾರಗಳು ಬಂತು.
ಮೂರ್ನಾಲ್ಕು ದಶಕಗಳಿಂದ ಇವತ್ತು ಕೋಮುವಾದ ಬಲವಾಗಿ ಬೇರೂರಿ ಈ ಜಿಲ್ಲೆಯ ಜನಜೀವನವನ್ನು ಅಸ್ತವ್ಯಸ್ತ ಮಾಡ್ತಾ ಉಂಟು. ಅದರ ಪರಿಣಾಮವಾಗಿ ಬೀದಿ ಹೆಣಗಳು ಬೀಳ್ತಾ ಉಂಟು. ಆದರೂ ಕೂಡ ನಮ್ಮನ್ನಾಳ್ತಕ್ಕ ಸರ್ಕಾರಗಳು ಸಂವಿಧಾನಬದ್ಧವಾಗಿರದೆ, ಅದು ಬಿ ಜೆ ಪಿ ಆಗಿರಲಿ ಕಾಂಗ್ರೆಸ್ ಆಗಿರಲಿ, ಅದರ ವಿರುದ್ಧವಾಗಿ ಇವತ್ತು ಕಾರ್ಯಾಚರಿಸ್ತಾ ಉಂಟು. ಜನರ ಬದುಕಿನ ಬಗ್ಗೆ ಅವರಿಗೆ ಅಸಹ್ಯ ಉಂಟು. ಜನರ ಬದುಕಿನ ಬಗ್ಗೆ ಸಂವಿಧಾನಬದ್ಧವಾಗಿ ಬದುಕು ಕಟ್ಟಿಕೊಡ್ಬೇಕಂತ ಸರ್ಕಾರ ಇವತ್ತು ಜನರ ಪರವಾಗಿ ಇಲ್ಲ ಎಂಬುದನ್ನು ಈಗಾಗಲೇ ಸಾಬೀತಾಗಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ನಮ್ಮ ಉಭಯ ಜಿಲ್ಲೆಯಲ್ಲಿ ಈಗಾಗಲೇ ಬೇರೂರ್ತಕ್ಕಂಥ ಈ ಕೋಮುವಾದವನ್ನು ಹಿಮ್ಮೆಟ್ಟಿಸಲಿಕ್ಕಾಗಿ ಶಾಂತಿ ಪಾಲನಾ ಸಭೆಯನ್ನು ರಚಿಸಬೇಕು ಮತ್ತು ಎಲ್ಲ ಇಲಾಖೆಗಳಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಸರ್ಕಾರದಿಂದ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಶಾಲೆ ಇರ್ಬೋದು, ಕಾಲೇಜು ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಕೋಮು ಸೌಹಾರ್ದವನ್ನು ಬೆಳೆಸ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಸಭೆಯಲ್ಲಿ ಇವತ್ತು ಮಾಡಿದ ಒಂದು ಉದ್ದೇಶ ಎಲ್ಲ ಸಮಾನ ಮನಸ್ಕರು ಸೇರಿ ಒಂದು ಒಳ್ಳೆಯ ಉದ್ದೇಶದಿಂದ ಈ ಒಂದು ದಿನ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಯಾಕಂದರೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೇವೆ. ಯಾಕಂದರೆ ವೈದ್ಯರನ್ನು ನಂಬಿ ನಾವು ಫಸ್ಟ್ ದೇವರನ್ನು ನಂಬುದು. ಹಾಗೆ ಮತ್ತೆ ಬರುವಾಗ ಒಂದು ಯಾವುದೇ ಒಂದು ಒಂದು ಕಾಯಿಲೆ ಇರುವವರು ಆ ವೈದ್ಯರೊಟ್ಟಿಗೆ ಬರುವಾಗ ನಮ್ಮದು ಹುಷಾರಾಗ್ತದೆ ಅಂತ ಹೇಳಿ ಬರ್ತಾರೆ. ಅಲ್ಲಿ ಬರುವಾಗ ಯಾವುದೇ ಜಾತಿ ಆಗಲಿ ಯಾವುದೇ ಧರ್ಮವನ್ನು ನೋಡಿ ಬರುವುದಿಲ್ಲ. ಹಾಗೆ ಬರುವಾಗ ಈ ರೀತಿ ವೈದ್ಯರಲ್ಲೇ ಈ ರೀತಿ ಒಂದು ಮನೋಭಾವನೆ ಇರುವಾಗ ಇದಕ್ಕೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೇಬೇಕು. ಯಾಕಂದರೆ ಇತ್ತೀಚೆಗೆ ನಡೆದ ಘಟನೆಗಳು ತಾವೆಲ್ಲ ನೋಡ್ತಾ ಇದ್ದೀರಾ. ಈಗ ವೈದ್ಯಕೀಯ ಒಂದು ಅವರ ಒಂದು ತಂಡ ಇರ್ಬೋದು, ಹಾಗೆ ಮುಂದೆ ಇನ್ನೊಂದು ವಕೀಲರು ಬರ್ಬೋದು, ಹಾಗೆ ಇನ್ನೊಂದು ಬೇರೆ ಬೇರೆ ತಂಡಗಳು ಶುರು ಮಾಡ್ತಾರೆ. ಹಾಗೆ ಇವರನ್ನು ಚಿಕ್ಕ ಇರುವಾಗಲೇ ಅದನ್ನು ಚಿವುಟಬೇಕು. ಅದಕ್ಕೆ ನಾನು ಸಹ ಈ ಇದು ವಿಷಯವನ್ನು ನಾನು ಸಹ ಖಂಡಿಸಿದ್ದೇನೆ. ಹಾಗೆ ಇವತ್ತು ಏನು ನಮ್ಮ ಇಲ್ಲಿ ಜ ಸಮಾನ ಮನಸ್ಕರಿಂದ ಯಾವ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ ಅದಕ್ಕೆ ನಮ್ಮ ಸಾಮರಸ್ಯದಿಂದ ನಾನು ಸಹ ಬೆಂಬಲವನ್ನು ಘೋಷಿಸಿದ್ದೇನೆ.